ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಒಂದು ಡಾಲರ್, ಒಂದು ಶ್ರಾವ್ಯ ಅಂತ ಒಂದು ಡಾಲರ್, ಅದನ್ನು ಯಾವ ರೀತಿ ಗೋಲ್ಡ್ನಲ್ಲಿ ಕಟ್ ಮಾಡಿ ರೆಡಿ ಮಾಡಿದ್ದೀನಿ ಅಂತ ತೋರಿಸ್ತೀನಿ. ತುಂಬ ಚೆನ್ನಾಗಿರುತ್ತೆ ವಿಡಿಯೋ. ಅದು ಮೇಕಿಂಗ್ ಪ್ರೋಸೆಸ್ ಪೂರ್ತಿ ತೋರಿಸಿದ್ದೀನಿ. ತುಂಬ ಲೆಂತಿಯಾಗಿ ಬಂದಿತ್ತು, ಅದನ್ನು ಸ್ವಲ್ಪ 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 ಕಟ್ ಮಾಡಿಕೊಂಡು ಸ್ವಲ್ಪ ಚಿಕ್ಕದಾಗಿ ಮಾಡಿದ್ದೀನಿ. ಬನ್ನಿ ವಿಡಿಯೋ ನೋಡೋಣ. ಹಾಗೆ ಲಾಸ್ಟ್ ವಿಡಿಯೋದಲ್ಲಿ ನಿಮಗೆ ಬಂಗಾರ ಯಾವ ರೀತಿ ನಾನು ಕರಗ್ತೀನಿ ಅಂತ ಆ ವಿಡಿಯೋದಲ್ಲಿ ಮಾಡಿದ್ದೀನಿ. ಆ ವಿಡಿಯೋ ನೋಡಿ, ತುಂಬ ಚೆನ್ನಾಗಿರುತ್ತೆ. ಬನ್ನಿ ಈಗ ವಿಡಿಯೋದೊಳಗೆ ಹೊರಟೋಗೋಣ. ಇಲ್ಲಿ ಪೇಪರ್ ಮೇಲೆ ಶ್ರಾವ್ಯ ಅಂತ ಪ್ರಿಂಟ್ ಕಾಣಿಸ್ತಾ ಇದೆಯಲ್ಲ, ಆ ಥರ ಪ್ರಿಂಟ್ ಮಾಡಿಸ್ಕೊಂಡು ಬಂದು ಗೋಲ್ಡ್ ಶೀಟ್ ಮೇಲೆ ಗಮ್ ಹಾಕಿ ಮೆತ್ತಿಸ್ಕೊಂಡಿದ್ದೀನಿ. ಅದನ್ನು ಯಾವ ರೀತಿ ಬ್ಲೇಡ್ನಲ್ಲಿ, ಆ ಥರ ಶಾರ್ಪ್ ಬ್ಲೇಡ್, ಅದು ಆ ಥರ ಶಾರ್ಪಾಗಿರುತ್ತೆ, ಕಟ್ ಮಾಡೋದು ಬಂಗಾರನೇ ಕಟ್ ಮಾಡುತ್ತೆ ಅದು. ಆ ಥರ ಬ್ಲೇಡ್ಗೆ ಹಾಕ್ಕೊಂಡು ಕಟ್ ಮಾಡ್ತಾಯಿದ್ದೀನಿ. ನೋಡ್ಬೋದು ಯಾವ ರೀತಿ ಕಟ್ ಮಾಡ್ತಾಯಿದ್ದೀನಿ. ಇದು ಹದಿನೆಂಟು ನಿಮಿಷ ಬಂದಿತ್ತು ಇದು ಕಟ್ ಮಾಡೋದು. ಅದು ಪೂರ್ತಿ ಕಟ್ ಮಾಡೋದಕ್ಕೆ ಹದಿನೆಂಟು ನಿಮಿಷ ಆಯಿತು ಪೂರ್ತಿ. ಬಟ್ ಅದನ್ನು ಪೂರ್ತಿ ವಿಡಿಯೋ ನಿಮಗೆ ಯಾಕೆ ತೋರಿಸಿದ್ರೆ ಶಾಕ್ ಆಗಿಬಿಡ್ತೀರ, ಅಷ್ಟೊತ್ತು ಬೋರ್ ಹೊಡಿಸ್ಬಿಡ್ತೀನಿ ಅಂತ ತೆಗೆದುಬಿಟ್ಟು ಸ್ವಲ್ಪ ಸ್ವಲ್ಪ ಎಲ್ಲೆಲ್ಲಿ ಮೈನೆ ಮೈನೆ ಏನೇನಿದೆಯೋ ಅದು ಮಾತ್ರ ಕಟ್ ಮಾಡಿ ವಿಡಿಯೋ ಮಾಡಿದ್ದೀನಿ. ತುಂಬ ಕಷ್ಟ, ಮಿಸ್ ಆದರೆ ಸ್ವಲ್ಪ ಮಿಸ್ ಆದ್ರೂ ಬೆರಳಿಗೆ ಕಟ್ಟಾಗುತ್ತೆ, ಉಗುರುಗಳೇ ಎಷ್ಟೋ ಸತಿ ಕಟ್ಟಾಗ್ಬಿಟ್ಟಿದ್ದಾವೆ. ಮಿಸ್ಸಾಗಿ ಜಾರಿ ಕೈ ಮೇಲೆ ಬಂದಿದೆ ಅಂದರೆ ರಕ್ತ ಬರೋದಂತೂ ಗ್ಯಾರಂಟಿ, ಅಷ್ಟು ಶಾರ್ಪ್ ಇರುತ್ತೆ ಬ್ಲೇಡು. ಈ ಥರ ಲೆಟರ್ನ ಮಿಷಿನಲ್ಲಿ ಕಟ್ ಮಾಡಿದ್ರೆ ಫಿನಿಶಿಂಗ್ ಇನ್ನೂ ಸೂಪರಾಗಿ ಬರುತ್ತೆ. ಬಟ್ ಬೆಂಗಳೂರಿಗೆ ಹೋಗಿ ಕಟ್ ಮಾಡಿಸ್ಕೊಂಡು ಬರಬೇಕಾಗಿತ್ತು. ಬಟ್ ಬೆಂಗಳೂರಿಗೆ ಹೋಗಿ ಬರುವಷ್ಟು ಟೈಮ್ ಇರಲಿಲ್ಲ, ಕಸ್ಟಮರ್ ಅಷ್ಟು ಟೈಮ್ ಕೊಡಲಿಲ್ಲ ನನಗೆ. ಅದಕ್ಕೋಸ್ಕರ ನಾನೇ ಕೈಯಲ್ಲಿ ಒಂದು ಪ್ರಿಂಟ್ ತೊಗೊಂಡು ಬಂದು ಶೀಟ್ ಮೇಲೆ, ಗೋಲ್ಡ್ ಶೀಟ್ ಮೇಲೆ ಮೆತ್ತಿಸ್ಕೊಂಡು ಅದನ್ನು ಕೈಯಲ್ಲಿ ಕಟ್ ಮಾಡ್ತಾಯಿದ್ದೀನಿ. ಬಟ್ ಕೈಯಲ್ಲಿ ಮಾಡಿದ್ರೂ ಸೂಪರಾಗಿ ಬರುತ್ತೆ. ಯಾಕಂದರೆ ಅದು ಮಾಡೋ ಕೆಲಸ ಕರೆಕ್ಟಾಗಿ ಮಾಡಿದ್ರೆ ಖಂಡಿತ ಅದು ಚೆನ್ನಾಗಿ ಬರುತ್ತೆ. ಆ ಮಿಷಿನ್ ಕಂಡುಹಿಡಿದ್ರು ಆ ಮಿಷಿನ್ ಕಂಡುಹಿಡ್ದಿರೋದು ಒಬ್ಬ ಮನುಷ್ಯನೇ ತಾನೆ, ಅದಕ್ಕೆ. ಬಟ್ ಕೈಯಲ್ಲಿ ಮಾಡಿದ್ರೂ ಸೂಪರಾಗಿ ಬಂದಿದೆ, ನೀವು ನೋಡ್ತಾ ಇರ್ಬೋದು ಸ್ನೇಹಿತರೆ. ಇದ್ರ ತೂಕ ಬಂದುಬಿಟ್ಟು ಮೂರು ಗ್ರಾಮ್ ಹೇಳಿದರು ತೂಕ ಮಾಡಿ ಅಂತ. ಬಟ್ ನಾನು ಸ್ವಲ್ಪ ಚಿಕ್ಕದಾಯಿತು ಸೈಜ್ ಮಾಡೋವಾಗ, ಸ್ವಲ್ಪ ಕ್ಯಾಲ್ಕುಲೇಷನ್ ಮಿಸ್ ಆಯಿತು. ಯಾಕೆಂದರೆ ಮೂರು ಗ್ರಾಮ್ ಮಾಡೋಣ ಅಂತ ಹೋಗಿ ಅದು ಎರಡೂವರೆ ತೂಕ ತೀರಿತ್ತು, ಮೂರು ಗ್ರಾಮ್ ತೀರಲಿಲ್ಲ ತೂಕ, ಸ್ವಲ್ಪ ಚಿಕ್ಕದಾಯಿತು. ಬಟ್ ಆಗೋಯ್ತಲ್ಲ ಅಂತ ಮತ್ತೆ ನಾನು ಅದನ್ನು ಅಡ್ಜಸ್ಟ್ ಮಾಡೋಕ್ಕಾಗಲಿಲ್ಲ. ಎರಡೂವರೆ ಗ್ರಾಮ್ ತೂಕ ತೀರಿತ್ತು. ನೋಡಿದ್ರಲ್ಲ, ನೋಡ್ತಾ ಇದ್ದೀರಲ್ಲ ನೀವು.
ಫುಲ್ ಫಿನಿಶಿಂಗ್ ಆದಮೇಲೆ. ಬಟ್ ಇದು ಅರ್ಧ ಆಗಿದೆ ಅಷ್ಟೇ, ಇನ್ನೂ ಸ್ವಲ್ಪ ಕೆಲಸ ಇದೆ ಇದಕ್ಕಿನ್ನ. ಇನ್ನೂ ಮೇಲೆ ಫಿನಿಶಿಂಗ್ ಕೊಡ್ತೀನಿ ನಾನು ಇನ್ನು. ಬಟ್ ಕೊಂಡಿ ಎಲ್ಲ ಬೆಸ್ತಿದ್ದೀನಿ, ಬಟ್ ಯಾವ ಶೇಪು ಯಾವ ರೀತಿ ಬಂದಿದೆ ಅಂತ ನೋಡ್ತಾ ಇದ್ದೀರಾ ನೀವು. ಬಟ್ ಇದು ನೋಡಿ ಫುಲ್ ಫಿನಿಶಿಂಗ್ ಆಗಿರೋದು, ಇದೆಲ್ಲ ಪಾಲಿಶ್ ಎಲ್ಲ ಆಗಿ ಫಿನಿಶಿಂಗ್ ಆಗಿರೋ ಡಾಲರ್ ಈ ಥರ ಇರುತ್ತೆ. ಮಿಷಿನಲ್ಲಿ ಕಟ್ ಮಾಡಿದರೆ ಇನ್ನೂ ಚೆನ್ನಾಗಿ ಬರ್ತಾ ಇತ್ತೇನೋ, ಬಟ್ ಕಸ್ಟಮರ್ ಟೈಮ್ ಕೊಡಲಿಲ್ಲ, ಅದರಿಂದ ಕೈಯಲ್ಲೇ ಮಾಡಿದ್ದೀನಿ. ಹೇಗೆ ಕಸ್ಟಮರ್ ಟೈಮ್ ಕೊಟ್ಟರೆ ನೀವು ಇನ್ನೂ ಬೆಂಗಳೂರಿಗೆ ಹೋಗಿ ನೀಟಾಗಿ ರೆಡಿ ಮಾಡಿಕೊಡ್ತೀನಿ, ಇನ್ನೂ ಫಿನಿಶಿಂಗ್ ಸೂಪರಾಗಿ ಬರುತ್ತೆ. ಈ ಥರ ಈ ಥರವೆಲ್ಲ ಮಿಶ್ ಕೈಯಲ್ಲಿ ಮಾಡೋದಕ್ಕಿಂತ ಮಿಷಿನಲ್ಲಿ ಮಾಡಿದ್ರೇ ಚೆನ್ನಾಗಿ ಫಿನಿಶಿಂಗ್ ಬರುತ್ತೆ. ಕೈಯಲ್ಲಿ ಯಾವುದೋ ಒಂಥರ ಮಾಡಿದ್ದೀನಿ, ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸ್ನೇಹಿತರೆ, ನೋಡಿದ್ರಲ್ಲ ವಿಡಿಯೋನ, ವಿಡಿಯೋ ಹೇಗಿತ್ತು, ಚೆನ್ನಾಗಿ ಕಟ್ ಮಾಡಿದ್ದೀನಾ ಇಲ್ವಾ ಅಂತ, ಬಟ್ ಪೆಂಡೆಂಟ್ ಚೆನ್ನಾಗಿ ಬಂದಿದೆಯಾ ಇಲ್ವಾ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆಯೇ ಇವತ್ತಿನ ಬಂಗಾರದ ಬೆಲೆ ಏನಪ್ಪ ಅಂದರೆ, ನಿನ್ನೆ ಸಂಡೇ ಆಗಿರೋದ್ರಿಂದ ಯಾವುದೇ ರೇಟು ಚೇಂಜಸ್ ಆಗಿಲ್ಲ, ಸೇಮ್ ರೇಟೇ ಏಳು ಸಾವಿರದ ಆರುನೂರ ಐವತ್ತು twenty four carat. Twenty two carat ಬಂದು ಏಳು ಸಾವಿರದ ಏಳು ಸಾವಿರ ಏಳು ಸಾವಿರ ಬೀಳುತ್ತೆ nine one six hallmark twenty two carat. ಆದರೆ ಬೆಳ್ಳಿನೂ ಅಷ್ಟೇ ತೊಂಬತ್ತೆರಡು ಆ ರೇಂಜಲ್ಲೇ ಇದೆ. ನಿನ್ನೆ ಸಂಡೇ ಆಗಿರೋದ್ರಿಂದ ಯಾವುದೇ ಮಾರ್ಕೆಟ್ ಚೇಂಜಸ್ ಏನಿಲ್ಲ. ಸೋಮವಾರ ಮೋಸ್ಟ್ಲಿ ಅಪ್ ಆ್ಯಂಡ್ ಡೌನ್ ಆಗ್ಬೋದು. ಏನಾದರೂ ಒಡವೆ ಮಾಡಿಸ್ಬೇಕಾಗಿದ್ದರೆ ಈ ಮಧ್ಯೆ ಒಂದು ಡಿಸೆಂಬರ್ ಒಳಗಡೆ ಮಾಡಿಸ್ಕೊಳ್ಳಿ, ಯಾಕಂದರೆ ಬಂಗಾರ ಕಮ್ಮಿ ಇರುತ್ತೆ ಈ ಟೈಮಲ್ಲಿ, ಮತ್ತೆ ರೈಸ್ ಆಗೋ ಚಾನ್ಸಸ್ ಇದೆ. ನೀವು ಆದಷ್ಟು ಈ ಟೈಮಲ್ಲೇ ಮಾಡ್ಕೊಳ್ಳೋಕ್ಕೆ ಮಾಡಿಸ್ಕೊಳ್ಳೋಕ್ಕೆ ಒಡವೆಯನ್ನು ಮಾಡಿಸ್ಕೊಳ್ಳೋಕ್ಕೆ ಟ್ರೈ ಮಾಡಿ. ಈ ಥರ ವೀಡಿಯೋಸ್ನ, ಮೇಕಿಂಗ್ ವೀಡಿಯೋಸ್ನ ನೋಡಬೇಕಂದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಬರೋ ಬೆಲ್ ಬಟನ್ನ ಆ್ಯಕ್ಟಿವೇಟ್ ಮಾಡ್ಕೊಳ್ಳಿ. ಮುಂದಿನ ವೀಡಿಯೋದಲ್ಲಿ ಸಿಗೋಣ. ನಮಸ್ಕಾರ.